ಹೆಣ್ಮಕ್ಳು ಯಾವಾಗಲೂ ತೆಂಗಿನಕಾಯಿ ಇದ್ದಂಗೆ. ಕೋಳಿ ಸಾರಿಗೆ ಹೆಂಗೆ ತೆಂಗಿನಕಾಯಿ ಮುಖ್ಯನೋ ಹಂಗೆ ಈ ಗಂಡು ಮಕ್ಳಿಗೆ ಹೆಂಡ್ತಿ ಇಲ್ಲ ಅಂತಂದರೆ ಏನೂ ಆಗೋದೇ ಇಲ್ಲ. ಮದುವೆ ಆದ ಹೆಣ್ಣು ಗಂಡನ ಮುಂಚೆ ಯಾವಾಗಲೂ ತಲೆ ತಗ್ಗಿಸ್ಕೊಂಡೇ ಇರಬೇಕು. ಹಾಗೆ ಮದುವೆ ಆದ ಗಂಡಸು ಯಾವಾಗಲೂ ಹೆಂಡತಿ ತಲೆ ಬೊಗ್ಗಿಸ್ಕೊಂಡು ಇರಬಾರ್ದು, ನಡನು ಬೊಗ್ಸಿರಬಾರ್ದು. ಅದೇ ಈ ಇವತ್ತಿನ ಸಾಲುಗಳು.
ಏನೇ ಏನೇ ನಿನ್ನ ಹತ್ರ ಹೊಸಿ ಮಾತಾಡ್ಬೇಕಾಯ್ತು.
ನಿನ್ನ ಜೀವನ ಪೂರ್ತಿ ಹಿಂಗೆ ನನ್ನ ಪರ್ಮಿಷನ್ ಕೇಳೋದೇ ಆಗೋಯ್ತು. ಅದೇನು ಏಳು ನಿನ್ನ ತಲೆಕಾಯಿ ಪಚಡಿ.
ಪರ್ಮಿಷನ್ ತಕನಿಲ್ಲ ಅಂತಂದ್ರೆ ನಾನು ಅಲ್ಲೂ ಉದ್ರೋಯ್ತವಲ್ಲೇ.
ತಿರ್ಗಾ ಅದೇ ಅಪದ್ಯ ನನ್ನ ಮೇಲೆ ಹೇಳ್ತಾ ಇದೆಯಲ್ಲ.
ಪರ್ಮಿಷನ್ ಕೇಳು ಅಂತ ಅನ್ನೋದು ಯಾಕೆ? ಇವಾಗ ಅಪಾದನೆ ಒರೆಸ್ತಾ ಇದ್ದೀನಿ ಅಂತ ಹೇಳೋದು ಯಾಕೆ?
ಏಯ್, ಸಮಾಚಾರ ಎಲ್ಲ ಆಫ್ ಮಾಡಿಬಿಟ್ಟು ಏನು ಅಂತ ಬಂದಿರೋದು ಏಳು. ಇವಾಗ ಏನು ಬಂದಿರೋದು ನೀನು? ಸ್ವಿಚ್ ಆಫ್ ಮಾಡಬೇಡ ನನ್ನ ತಲೆಯ.
ಏನು ಏನು ಇಲ್ಲ, ನಮ್ಮ ಅಪ್ಪ ನಮ್ಮವ್ವನ್ನ ನೋಡೋಕೆ ಅದು ಎಷ್ಟೊಂದು ದಿನ ಆಗೋಯ್ತಲ್ಲ. ನಮ್ಮಪ್ಪ ಫೋನ್ ಮಾಡುತ್ತೆ, ಅವಂಗೇನೋ ಹೊಸಿ ಹುಷಾರಿಲ್ವಂತೆ, ಹೋಗ್ಬಿಟ್ಟು ಬರ್ತೀನಿ, ಅದಕ್ಕೆ ಒಂದು ಐದು ಸಾವಿರ ರೂಪಾಯಿ ಕಾಸಿದ್ರೆ ಕೊಡು ಅಂತ ಕೇಳುಮ ಅಂತ ಬಂದು.
ನಿಮ್ಮ ಅವ್ವಂಗೆ ನಿಜವಾಗ್ಲೂ ಹುಷಾರಿಲ್ವೋ ಅಥವಾ ನೀನೇ ಬೇಕು ಬೇಕು ಅಂತ ಸುಳ್ಳು ಹೇಳ್ಕೊಂಡು ಹೋಗಿ ಕೊಯ್ತಾ ಇದೆಯೋ ಏನೋ ಕಾರಣ ನಿನ್ನ ತಲೆಕಾಯಿ ಪಚಡಿ?
ಇಲ್ಲ, ನಿಜವಾಗ್ಲೂ ಹುಷಾರಿಲ್ಲ. ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳನವ್ವ, ನನ್ನ ದೇವತೆ ತವು.
ನಂಗೆ ಗೊತ್ತಿಲ್ವೇ ಯಾರ ತಾವು ನನ್ನ ದೆವ್ವ ಅಂತ ಅನ್ಕೊ ಬರ್ತಾ ಇದೀಯ ಅಂತ ಅಂದ್ಬಿಟ್ಟು ದೇವತೆ ಅಂತೆ ದೇವತೆ. ಏ ತಲೆ ಮೇಲೆ ಕೂರ್ಸ್ಕೊಬೇಡ, ಕೂರ್ಸ್ಕೊಕ್ಕಾಗೋದಿಲ್ಲ, ನಿನ್ನ ತಲೆಕಾಯಿ ಪಚಡಿ ಆಗೋಯ್ತದೆ. ಹಾಂ, ನೀನು ನಿಜವಾಗ್ಲೂ ಅಲ್ಲಿಗೆ ಹೋಯ್ತಾ ಇದೆಯೋ ಎಲ್ಲೋಯ್ತಾ ಇದೆಯೋ ಕಾಣೆ.
ನಮ್ಮ ಅಪ್ಪ ಅಮ್ಮನ ನೋಡ್ಕೊ ಬರ್ತೀನಿ ಕಣೆ, ಪ್ಲೀಸ್.
ನನ್ನ ಕರೆಕ್ಟಾಗಿ ನೋಡ್ಕೊ, ಆಮೇಲೆ ಹೋಗಿ ನೋಡುವೆ ನಿಮ್ಮ ಅಪ್ಪ ನಿಮ್ಮ ಅವ್ವನ. ತಕೋ, ಬಿಸಿ ಬಿಸಿ ಆಗದೆ. ಅಯ್ಯೋ ಅಯ್ಯೋ, ಅಲ್ಲ ಇರಯ್ಯ, ಭಯ ದಿವಸ ಐತೆ ಹಿಂದಕ್ಕೆ ಹಿಂದಕ್ಕೆ ಭಯ ಇಲ್ಲಿ.
ಯಾಕೆ ಕರ್ದೆ ಹಿಂದಕ್ಕೆ? ಹೋಯ್ತಿರೋರು ನಂಗೆ ಅಡ್ಡ ಕರ್ ಕರಿಬ್ಯಾಡ್ದು ಮತ್ತೆ ಮತ್ತೆ.
ಓಹೋ, ನೀನುವೇ ಸಮಾರಂಭಕ್ಕೆ ಹೋಯ್ತಾ ಇದೆಯಲ್ಲ ಎಲೆಕ್ಷನಲ್ಲಿ ಗೆದ್ದು, ಅದಕ್ಕೆ ಕರಿಬ್ಯಾಡ್ದು. ಅದೇನದು ಜೋಬಲ್ಲಿ ದಪ್ಪ ಕಾಣಿಸ್ತದಲ್ಲ, ಅದೇನದು ತಕ್ಕೊಟ್ಟಿಯೋ ನಾನೇ ಮುಟ್ಟೆತ್ಕನೋ?
ಏನೂ ಇಲ್ಲ ಕಣೆ, ಅದು ಏನೂ ಇಲ್ಲ, ಖರ್ಚಿಪ್ಪು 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 ನನ್ನ ಬಂಗಾರಿ.
ಇಂತೆ ಓಳ್ ಮಾತುಗಳ ಬಿಡ್ಬೇಡನಂತ ಓದ್ದು ಜೋಬು ಬಲೆ ದಪ್ಪ ಕಾಣಿಸ್ತದೆ ಕಣ, ನನ್ನ ಕಣ್ಣಲ್ಲಿ ನಂಗೆ ಕಾಣಿಸ್ತದೆ, ತಕ್ ತೋರ್ಸಲೇ ತೋರ್ಸಯ್ಯ.
ಏ ಗಂಡನ್ನ ಹೋಗಲೇ ಬಾರಲೇ, ಆ ತೋರ್ಸಯ್ಯ ಬಯ್ಯ ಇಲ್ಲಿ ಅಂತ ಕರ್ದರೆ ನವ, ಅಂಕೆಲ್ಲ ಕರಿಬಾರ್ದು ಕಣವ.
ನೀನ್ ಚಾಕು ಬೆಣ್ಣೆ ಮಾಲೀಸ ಮಾಡಿದ್ದು ನನಗೆ ಫಸ್ಟು ತಕ್ ತೋರ್ಸ.
ಬೇಕೇನೆ ತಕೊಯ್ತಾ ಇರೋದು. ಅಲ್ಲಿ ನಮ್ಮ ಅಪ್ಪಂಗೆ ಕಾಪಿ ಕುಡಕ್ಕೆ ಕಾಪಿ ಲೋಟ ಇಲ್ಲ, ಅದಕ್ಕೆ ತಕೊಯ್ತಾವ್ನಿ.
ನಿಂಗಿಲ್ಲೇ ಮೊದಲೇ ಕಾಪಿ ಹಾಲು ಕುಡಿಕೆ ನಿಂಗೆ ಹಾಲೇ ಇಲ್ಲ, ನೀವು ನಿಮ್ಮ ಅಪ್ಪಂಗೆ ತಕೊಯ್ತಾ ಇದೆಯಲ್ಲ ಲೋಟವ ಮಡ್ಬಿಟ್ಟೋದೆ ಚಂದ ಇಲ್ಲ ಅಂತಂದರೆ ಸರಿಯಾಗಿ ಮಾಡ್ಬಿಡ್ತೀನಿ ನೋಡು. ಕೊನೆ ಸರಿ ಹೇಳ್ತಾವ್ನಿ, ನಿಮ್ಮ ಅಪ್ಪ ನಿಮ್ಮ ಅವ್ವನ ಪ್ರೇಮದಲ್ಲೇ ಬಿದ್ದೋಗ್ಬಿಡ್ಬೇಡ, ಪ್ರೀತಿಲೇ ಮುಳುಗೋಗ್ಬಿಡ್ಬೇಡ. ಸಂಜೆ ಅಷ್ಟರಲ್ಲೆಲ್ಲ ಇಲ್ಲಿಗೆ ಬರಬೇಕು, ಸಾಯಂಕಾಲದಷ್ಟರಲ್ಲೆಲ್ಲ. ಹಾಂ, ಗೊತ್ತಾಯ್ತಾ?
ಚಿನ್ನ, ತುಂಬ ದಿನ ಆದ್ಮೇಲೆ ಹೋಯ್ತಾ ಇದ್ದೀನಿ ಕಣೆ. ಇವತ್ತೊಂದಿನ ಇದ್ದು ನಾಳೆ ಒತ್ತರಕ್ಕೆ ಒತ್ತರಂಟೆ ಬಸ್ಸಕ್ಕೆ ಬಂದ್ಬಿಡ್ತೀನಿ, ಆಯ್ತೇ?
ಆಯ್ತು, ಹೌದೇ? ನಾಳೆ ಒತ್ತರಕ್ಕೆ ಒತ್ತರಂಟೆ ಬಸ್ ಹತ್ ಬಂದ್ಬಿಟ್ಟಿಯಾ? ನೀ ಬರೋಷ್ಟರಲ್ಲಿ ನಿನ್ನ ಬ್ಯಾಗೆಲ್ಲನೂ ಬುತ್ತಿ ಎಲ್ಲನೂ ಕಟ್ಟಿಟ್ಟಿರ್ತೀನಿ. ಓ ಸರಿಯೇ ಆದತೆ ನಿನಗೆ?
ಹಂಗೆಲ್ಲ ಮಾಡ್ಬೇಡ ಕಣೆ, ಹಂಗೆಲ್ಲ ಮಾಡ್ಬೇಡ, ಬರ್ತೀನಿ ಬಿಡು ಸಂಜೆ ಅಷ್ಟರಲ್ಲಿ. ನಮ್ಮವ್ವ ನಮ್ಮ ಅಪ್ಪಂದು ಸಾಪನೆ ತಗ್ಲು ಒಯ್ತೀಯ ಕಣೆ ನೀನು.
ಏನೇ ಅಂದೆ ನೀನು? ಏನೋ ಅಂದೆ? ಯೋ ಏನೇ?
ಏನಿಲ್ಲ ಕಣೆ, ನಮ್ಮೂರಲ್ಲಿ ಸೋರೆಕಾಯಿ ಜಾಸ್ತಿ ಸಿಗ್ತದಲ್ಲ, ತಕಬರನೇ ಅಂತಂದು.
ಸೋರೆಕಾಯಿ ತಂದರೆ ಸೋರೆಕಾಯಿ ಪಚಡಿಗೆ ಮಾಡಿ ನಿಂಗೆ ತಿನ್ಸು.
ಅವ್ವೋ, ಆ ಸೋರೆಕಾಯಿ ನನಗೆ ಬೇಡ, ನಾ ತರುವುದಿಲ್ಲ. ಸರಿ ಬರ್ತೀನಿ.
ಹಾಂ, ಅವತಾರಗಳ ಆಡ್ತಾನೆ, ಅವತಾರಗಳ ನಂತವಿಗೆ. ಓ ರಪ್ಪರು ನಾನು ನೋಡ್ಕೊ ಹೋಗ್ಬೇಕಂತೆ, ಅದಕ್ಕೆ ಓಡ್ತಾ ಬಿದ್ದವನೇ ನೋಡು, ಲೋಟನು ಎತ್ಕೊಂಡಿದ್ದೆ. ಇನ್ನೇನು ಇನ್ನೇನು ಕಳ್ತನ ಮಾಡ್ಕೊ ತಕೊಂಡು ಕೊಟ್ಟಿದ್ದಾನೋ ಕಾಣೆ ಕಣ. ಒಬ್ಬೊಬ್ಬ ಹ್ಞೂ, ನಮ್ಮಪ್ಪ ನಮ್ಮವ್ವ ಮಾಡಿಕೊಟ್ಟದಕ್ಕೆ ಸರಿ ಹೋಯ್ತು ಇಷ್ಟೆಲ್ಲನೂ. ಇಲ್ಲ ಅಂತಂದಿದ್ರೆ ಅಯ್ಯೋ ಇವನು ಓ ಓ ಓ ನನ್ನ ಮಾತ ಕೇಳುನೇ. ಮೇದ್ ಯಾಕಮ್ಮಿ ಗಂಡ ಆತ ಹೋಯ್ತಾ ಇದ್ನಲ್ಲ, ಅವ್ರ ಅವ್ವಾರಪ್ಪ ಸತ್ತೋಯ್ತಾ ಇದ್ರಂತೆ, ಅದಕ್ಕೆ ನೋಡ್ಕೊ ಬರ್ಕೊ ಹೋಗವನೆ. ಅದು ಸರಿಯೇ, ನೀನು ಕಳಿಸ್ತಾನೆ ಇರ್ತಿದ್ದಲ್ಲ, ಇವತ್ತೇನು ಕಳಿಸ್ಬಿಟ್ಟಿದ್ಯಲ್ಲ? ಗಾಗರ್ಕಂದು ಬೇಡ್ಕ ಬಿತ್ಕತ್ತಿದ್ನ, ಅದಕ್ಕೆ ಕಳಿಸ್ತಿಕಂತಕು. ಅದು ಅಲ್ಲದೆ ಸರಿ, ಇದು ಇಟ್ಟುಂಡ ಇಟ್ಟುಂಡ ಅಂತ ಕೇಳ್ತಾ ಇದೀಯಾ? ನಾನು ಯಾಕೆ ಇಟ್ಟುಂಡನಿ? ಅನ್ನ ಉಂಡಿ, ಚೆನ್ನಾಗಿ ಅನ್ನ ಉಂಡಿ. ನೀನು ನೋಡಿದ್ರೆ ಗೊತ್ತಾಯ್ತದೆ ಕಣ, ಇಟ್ಟುಣ್ಣು ಮಾರಾಗಿತ್ತೀಯ ನೀನು, ಅನ್ನ ಉಣ್ಕೊಂಡು ಹಿಂಗಾಗಿದೆಯೇ ಈ ಪಾಟಿಯ ಅದಕ್ಕೆ ಕಣ. ಹಾಂ, ನಾನೇನೋ ಒಂದು ವಿಷಯ ಹೇಳುಮ ಅಂತ ಬಂದು. ಹಾಂ, ಅಂದಂಗೆ ಮದುವೆಗೆ ಹೋಗುಮ ನಾನು ನೀನುವೇ. ಹಾಂ, ಮಧ್ಯಾಹ್ನಕ್ಕೆ ಏನು ಉಣ್ಬೇಡ, ಆಮೇಲೆ ಮದುವೆಲಿ ಉಣಕ್ಕಾಗದೆ ಹೋಯ್ತದೆ. ಯಾರ್ದಮ್ಮಿ ಮದುವೆ? ಮೇ ನೀ ಕಾಣ ಮೂಲೆ ಮನೆ ಕೆಂಪಕ್ಕನ ಮಗಳು ಮದುವೆ. ಓ ಅಷ್ಟು ಅಷ್ಟು ಭಾರಿಯಾಗಿ ಲಗ್ನ ಪತ್ರಿಕೆ ಎಲ್ಲ ಕೊಟ್ಬಿಟ್ಟಿದ್ದೆ, ಹೇಳ್ಬಿಟ್ಟೆಲ್ಲ ಹೋಗೋಳಲ್ಲ. ಬೆಳಗ್ಗೆನೆ ಬನ್ನಿ ಬೆಳಗ್ಗೆನೆ ಬನ್ನಿ ಅಂತ ಹೇಳ್ತಿದ್ಲಲ್ಲ, ನೀನು ಸರಿ ಯಾಕಂತ ಸರಿಯಾದ ಮಾರಾಗಿತ್ತಿ ಯಾಕನ. ಓ ತಾನೇ ತಾನೇ ಮೂಲೆ ಮನೆ ಕೆಂಪಕ್ಕನ ಮಗಳದ್ದು ಮದುವೆ ಅಲ್ವ ಇವತ್ತು? ನಾನು ಮಾರ್ತಿ ಹೋಗ್ಬಿಟ್ಟಿನಿ ನೋಡು. ಅಯ್ಯೋ ನನ್ನ ತಲೆಕಾಯಿ ಪಚಡಿಯಾಗ. ಅಯ್ಯೋ ಅದೇನು ಗೊತ್ತಮಿ, ನಾನು ಮದುವೆಗೆ ಹೋಗ್ಬೇಕು ಅಂತ ರೆಡಿ ಮಾಡ್ಕೊತಾ ಇದ್ದಿ. ಅಯ್ಯೋ ಅವತ್ತು ಹೇಳ್ಬಿಟ್ಟು ಹೋದ್ರು ಕಣ, ಗಣ್ಣು ಎಡ್ತೀವಿ ಬೋರಿನೂ ಕೆಂಪಿನೂ ಬಂದಿದ್ರಲ್ಲ, ಹೇಳ್ಬಿಟ್ಟು ಹೋದ್ರು ಬಂದ್ಬಿಡ್ರಿ ಬಂದ್ಬಿಡ್ರಿ ಮನೆ ಸಮ್ ಎಲ್ಲ ಬಂದ್ಬಿಡ್ರಿ ಅಂತ ಅನ್ಕೊಂಡು ಮನೆ ಮಂದಿ ಎಲ್ಲ ಬಂದ್ಬಿಡ್ರಿ ಅಂತ ಹೇಳ್ಕೊ ಹೋದ್ರು. ಥೂ, ನಾನು ಮಾರ್ತೆ ಹೋಗಿವ್ನಿ ನೋಡು. ಹೋಗು ಹೋಗು ಸೇಯಾಕು, ತಲೆಗೆ ಬಣ್ಣ ಹಚ್ಕೊಂಡು ಬರೋಗು. ಮೇ ನಾನು ನಿನಗೆಲ್ಲ ತಿರ್ಕೆ ಸೊಕ್ಕಿ ಮಾಡೋದಿಲ್ಲ, ನಂಗೆ ಬಣ್ಣ ಇರೋದೇ ಹಿಂಗೆ, ನಾನು ಹಿಂಗೆ ಬರ್ತೀನಿ. ಯಾಕೆ ವಯಸ್ಸು ಮುಚ್ಕೊಬಿಟ್ಟು ಬರೋಕೇನಿದೆ, ವಯಸ್ಸು ಕಾಣಲಿ ಬಿಡು, ನಾನು ಹಿಂಗೆ ಬರ್ತೀನಿ ಕಣ. ಏನ್ಲೇ ತಿರ್ಕೆ ಸೊಕ್ಕಿ ಅಂತ ಅಂತೀಯ? ಒಬ್ಬೊಬ್ಬೊಬ್ಬ ನಿನ್ನ ನಿಮ್ಮ ಅಣ್ಣನ ಮಗಳು ಮೊಮ್ಮಗಳು ಮದುವೆಗೆ ಅಂತ ಹೋದಾಗ ನೀನು ಬಣ್ಣ ಗಿಣ್ಣ ಎಲ್ಲ ಬಳ್ಕೊ ಹೋಗಿದ್ದಲ್ಲ ಮೀ? ಮೇ ಅದೇನೋ ಅದು ಎಂಥದ್ದು ಕರಿಬಣ್ಣ ಎಂಥದ್ದು ತಲೆಯೆಲ್ಲ ಕಡ್ತಾಗೋಯ್ತದೆ ಕಣಮೀ. ಅದಕ್ಕೆ ನಾನು ಒಂದು ಬಣ್ಣ ಹಚ್ಕೋದೇ ಇಲ್ಲ, ಅದಕ್ಕೆ ಹಂಗೆ ಬರ್ತೀನಿ. ಬಣ್ಣ ಹಚ್ಕೊಂಡು ನೋಡಿಲ್ಲ ಅಂತಂದರೆ ಆಚೆ ತಳ್ಬಿಡ್ತಾರೋ ಏನೋ? ಇಲ್ಲ ಕಣ ಬಾ. ಅದಕ್ಕೆ ಅಲ್ವೇ ನಾನು ಕರಿಬಣ್ಣ ಪರಿಬಣ್ಣ ಹಾಕೋದಿಲ್ಲ. ನಮ್ಮ ಗಿಡದಲ್ಲಿ ಮೆಹಂದಿ ಸೊಪ್ಪದೆ ಅದಿದ್ರು ಸೊಪ್ಪ ಹಾಕೊಂಡು ರುಬ್ಕೊಂಡು ತಲೆಗೆ ಹಚ್ಕೊತೀನಿ. ಅದೇ ನೋಡು ಹೆಂಗಿದದು ನನ್ನ ಬಣ್ಣ, ಚೆನ್ನಾಗದೆ ಅಲ್ವೇ ಕಂದು ಬಣ್ಣ ಸಖತ್ತಾಗದೆ ಕಣ. ಅದಕ್ಕೆ ಯಾರಿಗೂ ಮಾಡ್ಕೋಕೆ ಬರೋದಿಲ್ಲ. ನಾನು ನೋಡು ಮನೇಲೇ ಮಡಿಕೊಬಿಟ್ಟಿವ್ನಿ ಮದ್ದ.
ಹ್ಞೂ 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 ಕಣ, ನೀನು ಎಲ್ಲನೂ ಮಡಿಕೊಂಡಿರ್ತೀಯ ಮದ್ದ. ಸರಿ ಆಯಿತು, ಬತ್ತೀನಿ. ಒತ್ತಾತ ಒತ್ತಾತದೆ. ನಂಗೆ ಅಣ್ಣಂಗೆ ಹಿಟ್ಟು ಮಾಡೋಕೆ ಇಟ್ಟಿದಿ, ಅದು ಏನಾಗಿದ್ದೋ ಸೀದೋಗಿದ್ದೋ ಏನೋ ತಿರುಗಿ ಕೊಟ್ಬಿಟ್ಟು ಬರ್ತೀನಿ. ಹಾಂ, ಎಲ್ಲ ರೆಡಿ ಮಾಡ್ಕೊಂಡು ನೀನು ರೆಡಿ ಆಗ್ಬಿಡು, ಹೋಗ್ಮ ಪಟ್ ಪಟ್ನೆ. ಮೇ ಹೋಗ್ಬಿಟ್ಟು ಸಂಜೆ ಕಂಟನು ಇದ್ಬಿಟ್ಟು ತಿಂಡಿ ಗಿಂಡಿ ಎಲ್ಲ ಕೊಟ್ಟು ಕಳಿಸ್ತಾರಲ್ಲ, ಸಾರು ಗೀರು ಎಲ್ಲ ಕೊಡ್ತಾರಲ್ಲ, ಇಸ್ಕೊಬರ್ಮ ನಡಿ. ಮೇ ಅಷ್ಟೊಂದು ಆಸ್ಕ ಬಿದ್ದಿದ್ರು ನಿಂಗೆ ಆಸೆ ನೋಡಮಿ, ತಿರ್ಕಿ ಆಸೆಯಾ ಈ ಪಾಟಿ ಆಸೆ ಇರಬಾರ್ದು ಕಣಮಿ. ನಾವು ನೋಡು ಇವತ್ತಿಗೆ ಇವತ್ತು ಕೊಂಡೋರಾದ್ರೂ ಚೆನ್ನಾಗೇ ಕೊಂಡ್ಕೊಂಡು ತಿನ್ಕೊಂಡು ಇದು ಮಾಡ್ಕೊಂಡು ಇರ್ತೀವಿ, ನಮ್ಗೆ ಆಸೆ ಪಾಸೆ ಇಲ್ಲ ಕಣವ. ಯಾರೋ ರೊಟ್ಟಿ ತಕೋಗ್ಬಿಟ್ಟು ಕಾಯ್ಕೊಂಡು ನಿಂತ್ಕೊಂಡು ಅವ್ರು ಕೊಡೋದನ್ನೆಲ್ಲ ಇಸ್ಕೊಬರುವಂಥದ್ದು. ಮೇ ಅನ್ನಂಗೆ ಮುಯ್ಯಿ ಎಷ್ಟಕ್ಕೆ ಮೀ? ಅಯ್ಯೋ ಹಾಕದೈತೆ ಮಾಡು, ನೀನೆಷ್ಟಕ್ಕೆ ಮುಯ್ಯ? ಏ ಹತ್ರದ ಬೋರೆ ಅಲ್ವೇ, ಹತ್ರದವ್ರಿಗೆ ಒಂದು ನೂರೊಂದು ರೂಪಾಯಿ ಹಾಕುಮ ಅಂತ ಕಣ. ಅಯ್ಯಯ್ಯವ್ವ, ಇವ ನೂರೊಂದು ರೂಪಾಯಿ ಹಾಕೊಳಂತಲ್ವ, ನಾನು ಹತ್ತು ರೂಪಾಯಿ ಹಾಕುಮ ಅನ್ಕೊಂಡಿದ್ನಲ್ಲ. ಮೇ ಹೇಳ್ತಿದ್ದಂಗೆ ಯಾಕಮ್ಮಿ ಹತ್ತಕ್ಕೆ ತಿರ್ಕೊಬಿಟ್ಟಲ್ಲ, ನೀನೆಷ್ಟಕ್ಕೆ ಮುಯ್ಯ? ನಾನು ಯಾರು ಕಡಿಮೆ ಮೀ, ನಾನು ನಿಂಗಿಂತ ಜಾಸ್ತಿನೇ ಹಾಕ್ತೀನಿ ಕಣ, ನಡಿ ಮುಸ್ಕೊಂಡು. ಹ್ಞೂ ಕಂಡವನ್ ಕಂಡವನಿ ಕಣ. ಏನ? ಹ್ಞೂ ಗೊತ್ತು ಕಣವ, ನಿಮ್ಮದು ದೊಡ್ಡದು ದೊಡ್ಡದಾಗೆ ಹಾಕ್ತೀರಿ ಅಂತ. ನಾವೇನು ಮಾಡುವ, ಬಡವ್ರು ಬಗ್ರು ಒಸಿಯೇ ಹಾಕೋದು, ನಮ್ಮ ತವಿರು ಅಷ್ಟೇ ಹಾಕೋದು ಕಣ. ತಕ್ ತಕ್ಕನೆ ರೆಡಿಯಾಗು, ನಾನು ಹೋಯ್ತೀನಿ, ನೀರು ಇಕ್ಕೊಂಡು ಬರ್ತೀನಿ. ಅಯ್ಯೋ ಇವ ಬೇರೆ ಹೋಯ್ತಾ ಇದ್ದಾಳಂತ, ಏನು ಮಾಡೋದು? ನಾನು ಹತ್ತು ರೂಪಾಯಿನೇ ಹಾಕೋದು ಮುಯ್, ಹೆಸ್ರು ಬರೀದಿಲ್ಲ ಮುಯ್ಕವ್ರ ಮೇಲೆ. ಆಮೇಲೆ ಏನಾಯ್ತದೆ ನೋಡುಮ. ಹಾಂ, ನಾನು ಎಲ್ಲರ ತಾವು ಹೇಳೋದು, ಏ ನಾನು ಇನ್ನೂರು ಹಾಕ್ತಿ ಇನ್ನೂರು ಹಾಕ್ತಿ ಅಂತ ಅನ್ಕೊಂಡು, ಏ ಇನ್ನೂರು ಹಾಕ್ತೀನಿ ಊಟ ಹಾಕ್ರೆ, ಇನ್ನೂರು ಹಾಕ್ತೀನಿ ಊಟ ಹಾಕ್ರಿ ಅಂತ. ಹೆಸ್ರನ್ನೇ ಬರೀನಿಲ್ಲ ಅಂತಂದ್ರೆ ಯಾರಿಗಾರು ಗೊತ್ತಾದ್ದೇ ಇಲ್ಲ ತಾನೇ. ಅದಕ್ಕೆ ಹತ್ತು ರೂಪಾಯಿ ಹಾಕ್ಬಿಟ್ಟು, ಹತ್ತು ರೂಪಾಯಿನೂ ಹಾಕೋದೇ ಬೇಡ ಅನಿಸ್ತದೆ ಖಾಲಿ. ಅಯ್ಯೋ ಯಾರು ತೆಗ್ದು ನೋಡ್ಬಿಟ್ರೆ ಬೇಡ, ಹತ್ತು ರೂಪಾಯಿ ಇರಲಿ, ಹತ್ತು ರೂಪಾಯಿ ಇದು ಮಾಡಿಬಿಟ್ಟು ಅಲ್ಲಿಂದ ಅಲ್ಲೇ ತೆಗ್ದು ನೋಡೋರು ಯಾರೂ ಇರೋದಿಲ್ಲ, ಎಲ್ಲ ಗಡ್ಬಿಡಿಲಿ ಇರ್ತಾರೆ. ಆ ಮುಂಡೇರ್ಗೇನು ಗೊತ್ತಾದ್ದೆ, ಮಾಡು, ಹತ್ತು ರೂಪಾಯಿ ಹಾಕುಮ.